ನೆರವೇರಿಸ್ತಾ ಇದ್ದಾರೆ. ಅವರ ಜೊತೆಗೆ ಎಲ್ಲ ಗಣ್ಯಮಾನ್ಯರು ಆ ಒಂದು ಕಾರ್ಯಕ್ರಮವನ್ನು ಸಾಕ್ಷೀಕರಿಸ್ತಾ ಇದ್ದಾರೆ.
ಆಗಿದೆ.
National salute! Present arms!
ನಾಡೆ ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ.
Sir, eleven platoons are in parade, sir. Parade is ready for your inspection, sir.
ಮಾನ್ಯ ಸಚಿವರು ಸಾಲಂಕೃತಗೊಂಡ ತೆರೆದ ವಾಹನದಲ್ಲಿ ಪರೇಡ್ ವೀಕ್ಷಣೆಗಾಗಿ ಗಾರ್ಡ್ ಆಫ್ ಆನರ್ ತೆಗೆದುಕೊಳ್ಳಲಿಕ್ಕೆ ತೆರಳುತ್ತಾ ಇದ್ದಾರೆ. ಹನ್ನೊಂದು ಜೊತೆಯಲ್ಲಿದ್ದು ಆ ಹನ್ನೊಂದು ತುಕಡಿಗಳ ಸ್ವಾಗತವನ್ನ ಮಾಡಿಕೊಳ್ತಾ ಇದ್ದೇವೆ. ನಿಂತಿದ್ದಾರೆ.
Sir, I seek your kind permission to commence the parade, sir.
ಹಬ್ಬಗಳು ಅಂತ ಹಬ್ಬಗಳಲ್ಲಿ ಗಣರಾಜ್ಯೋತ್ಸವದ ಸಂಭ್ರಮದಲ್ಲಿ ನಾವು ನೀವುಗಳೆಲ್ಲ ಓಲಾಡ್ತಾ ಇದ್ದೇವೆ. ಬಹಳ ಸೊಗಸಾಗಿ, ಅರ್ಥಪೂರ್ಣವಾಗಿ, ಶಿಸ್ತಿನಿಂದ, ಸಂಯಮದಿಂದ, ತಾಳ್ಮೆಯಿಂದ ನಮ್ಮ ಹನ್ನೊಂದು ತುಕಡಿಗಳ ಪಥಸಂಚಲನ ಬಹಳ ಅದ್ಭುತವಾಗಿ ತಮ್ಮೆಲ್ಲರ ಸಮಕ್ಷಮದಲ್ಲಿ ನಡೀತಾ ಇದೆ.
ಪರೇಡ್ ಕಮಾಂಡರ್ ಆಗಿ Shri Bharat G Talwar, reserve police ಉಪ ಅಧೀಕ್ಷಕರು ಯಾದಗಿರಿಯವರಿದ್ದಾರೆ. ಅವರ ಜೊತೆಗೆ ಸೆಕೆಂಡ್ ಇನ್ ಕಮಾಂಡರ್ ಆಗಿ Shri Lachappa Chavan Gaudagera, R P I D R ಅವರು ಕೂಡ ಇದ್ದಾರೆ. ಇದೀಗ ವೇದಿಕೆಯತ್ತ ಆ ಹನ್ನೊಂದು ತುಕಡಿಗಳ ಪಥಸಂಚಲನ ಆಗಮಿಸ್ತಾ ಇದೆ. ಮಾನ್ಯ ಸಚಿವರಿಗೆ ಗೌರವ ರಕ್ಷೆಯನ್ನ ನೀಡಿ ಮುನ್ನುಗ್ತಾ ಇದ್ದಾರೆ. ಅವರ ಜೊತೆಗೆ ಸೆಕೆಂಡ್ ಇನ್ ಕಮಾಂಡರ್ ಲಚ್ಚಪ್ಪ ಚವಾಣ್ ಇದ್ದಾರೆ. ಡಿಎಆರ್ ಪೊಲೀಸ್ ತಂಡ ಮೊದಲ ತಂಡ ಬಂದೂಕನ್ನ ಹೆಗಲಿಗೆ ಇರಿಸಿಕೊಂಡು ಬಹಳ ಶಿಸ್ತಿನಿಂದ ಕವಾಯತು ಮಾಡ್ತಾ ಇದ್ದಾರೆ. ಎರಡನೇ ತಂಡ ನಾಗರಿಕ ಪೊಲೀಸ್ ತಂಡ. ಮೂರನೇ ತಂಡ ಅದು ಅಬಕಾರಿ ಇಲಾಖೆ ತಂಡ. ಕುಮಾರಿ ರಮಾ ಪಿಎಸ್ಐ ಅಬಕಾರಿ ನಿರೀಕ್ಷಕರ, ಅದು ಅರಣ್ಯ ತಂಡ, ಅರಣ್ಯ ಇಲಾಖೆ ತಂಡ. ಭೀಮಾ ಶೆಫ್ ಅವರು ಅದರ ನಾಯಕರು. ಐದನೆಯ ತಂಡ, ಮುಂದಿನ ತಂಡ ಅಗ್ನಿಶಾಮಕ ಇಲಾಖೆ ತಂಡ. ಪ್ರಮೋದ್ ವಾಲಿಯವರು. ಮುದ್ದಾದ ಮಕ್ಕಳ ತಂಡ ಬರ್ತಾ ಇದೆ. ಅದು ಮಹಾತ್ಮ ಗಾಂಧಿ ಶಾಲೆಯ ಸ್ಕೌಟ್ಸ್ ತಂಡ, ಉಲ್ಲಾಸ್ ಅವರ ನಾಯಕತ್ವದಲ್ಲಿ. ನಮ್ಮ ಕುಮಾರಿಯರು ನಾವೇನು ಕಮ್ಮಿ ಇಲ್ಲ ಅಂತ ಹೇಳ್ತೀನಿ. ಕುಮಾರಿ ಮೇಘಾರಾಣಿಯ ನಾಯಕತ್ವದಲ್ಲಿ ತುಂಬಾ ಶಿಸ್ತಿನಿಂದ ಕವಾಯತು ಪ್ರದರ್ಶನದಲ್ಲಿ ತೊಡಗಿದ್ದಾರೆ. ಆದರ್ಶ ಮಹಾವಿದ್ಯಾಲಯದ ಗೈಡ್ಸ್ ನವರು ಇದ್ದಾರೆ. ಕುಮಾರಿ ಅಪೂರ್ವ ಅವರ ಹಿಂಬದಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಸ್ಟೇಷನ್ ಕುಮಾರಿ ಲಕ್ಷ್ಮಿ ಅದರ ನಾಯಕತ್ವ ವಹಿಸಿದ್ದಾರೆ. ತರುವಾಯ ಮುದ್ದಾದ ಮಕ್ಕಳ ಆದರ್ಶ ಮಹಾವಿದ್ಯಾಲಯ.
Will advance. Left. Order! Up! Right! Open order! March! Right! Center! Left! Right!
Stand at
ಇದೀಗ
January ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತಕ್ಕೆ ಜಾರಿಯಾಗಿ ಇವತ್ತಿಗೆ ಎಪ್ಪತ್ತೈದು ವರ್ಷ ತುಂಬಿದ್ದು ಅತ್ಯಂತ ಸಂತೋಷದ ವಿಷಯ. ನಮ್ಮ ಸಂವಿಧಾನವು ಭರವಸೆಯ ದಾರಿದೀಪವಾಗಿದೆ. ಎಲ್ಲ ಪ್ರಜೆಗಳಿಗೆ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಮತ್ತು ಬದ್ಧತೆಯ ಸಂಕೇತವಾಗಿದೆ. ಭಾರತದಲ್ಲಿ ಸಂವಿಧಾನ ಜಾರಿಗೆ ಬಂದ ಕಾರಣ ದೇಶದ ಪ್ರತಿಯೊಬ್ಬ ಪ್ರಜೆ ಸಹ ಸಾಮಾನ್ಯ ಶಿಕ್ಷಣ, ಪ್ರತಿಯೊಬ್ಬರಿಗೆ ಬೇಕಾದ ಮೂಲಭೂತ ಹಕ್ಕುಗಳು, ಧಾರ್ಮಿಕ ಹಕ್ಕುಗಳು ಇವೆಲ್ಲವೂ ಸಹ ದಕ್ಕಿವೆ. ಈ ದಿನಕ್ಕೆ ಇಷ್ಟೊಂದು ಮೆರುಗು ನೀಡತಕ್ಕಂಥದ್ದು ಸಂವಿಧಾನದ ಮೇಲೆ ನಿಂತಿರ್ತಕ್ಕಂಥದ್ದು. ಈ ಭಾಗದ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಜನರಿಗೆ ಇವತ್ತು ನ್ಯಾಯ ಒದಗಿಸಿಕೊಡ್ತಕ್ಕಂಥ ಕೆಲಸ ಇವತ್ತು ಸಹ ಅದಾಗಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಇತರರು ನಮಗೆ ನಕ್ಷೆ ಮತ್ತು ನೈತಿಕ ಚೌಕಟ್ಟನ್ನು ನೀಡಿದರೆ ಆ ಮಾರ್ಗದಲ್ಲಿ ನಡೆಯುವ ಕಾರ್ಯ ನಮ್ಮ ಜವಾಬ್ದಾರಿಯಾಗಿದೆ. ಭಾರತದ ಎಲ್ಲ ವರ್ಗದ ಜನರು ಸಾಮಾನ್ಯವಾಗಿ ಶಿಕ್ಷಣ ಕಲಿತಿರೋದು ಸಂವಿಧಾನದಿಂದಾಗಿ. ಸಂವಿಧಾನ ಜಾರಿಗೆ ಬಂದ ತಕ್ಷಣ ಭಾರತದ ಪ್ರತಿಯೊಬ್ಬ ನಾಗರಿಕ ಕೂಡ ಮೂಲಭೂತ ಹಕ್ಕುಗಳು ಸಿಕ್ಕಿವೆ.
ಕುಮಾರ್ ಮಧು ಶಾಪೂರ್ ಪತ್ರಿಕೋದ್ಯಮ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಸಚಿವರಾದಿಯಾಗಿ ಎಲ್ಲ ಗಣ್ಯರಿಂದ ಜಿಲ್ಲಾಡಳಿತದ ಪರವಾಗಿ ಅವರು ಗೌರವವನ್ನ ಸ್ವೀಕರಿಸ್ತಾ ಇದ್ದಾರೆ. ಕಲೆ, ಸಾಹಿತ್ಯ, ಸಂಗೀತ, ಕ್ರೀಡೆ ಇತ್ಯಾದಿ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದ್ದಕ್ಕಾಗಿ ಜಿಲ್ಲಾಡಳಿತದಿಂದ ಇವರಿಗೆ ಸೇವಾ ಪ್ರಶಸ್ತಿ ಪುರಸ್ಕಾರವನ್ನ ಇದೀಗ ವಿತರಣೆ ಮಾಡಲಾಗ್ತಾ ಇದೆ. ಪ್ರಶಸ್ತಿ ಪುರಸ್ಕಾರ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಳ್ಳೋಣ, Understanding the ecosystem for health and well being ಎನ್ನುವ ಶೀರ್ಷಿಕೆಯಡಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಾಲ ವಿಜ್ಞಾನಿಯಾಗಿ ಆಯ್ದಾಗ್ತೀನಿ ಕುಮಾರಿ ಕಾವೇರಿ ಎಂ, ಹತ್ತನೇ ತರಗತಿ, ವಿದ್ಯಾವರ್ಧಕ ಪ್ರೌಢಶಾಲೆ ಸೈದಾಪುರ್ ಈ ವಿದ್ಯೆಯನ್ನ ಪಡೆದುಕೊಂಡಿದ್ದಾರೆ. ಎಲ್ಲರಿಗೂ ಕೂಡ ಅಭಿನಂದನೆಗಳು.
ಬಾಲ ಪ್ರತಿಭೆಗಳು ಗೊತ್ತಿರಲಿ, ಹೊಯ್ಸಳತೆಗೆ ಭಾಜನರಾಗಿದ್ದಾರೆ ಆ ವಿದ್ಯಾರ್ಥಿಗಳು. ತಲಾ ಹತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನದ ಸತ್ಕಾರವಿದು. ಎಂಟು ಜನ ಪ್ರತಿಭೆಗಳಿಗೆ ಈ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಗೌರವಿಸಲಾಗ್ತಾ ಇದೆ. ತಾವೆಲ್ಲ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಆ ಬಾಲ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಬೇಕು ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ತಲಾ ಹತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ಕೂಡ.
ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ A B P M J A Y C M R K ಯೋಜನೆಯಡಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುವ ಆರೋಗ್ಯ ಸಂಸ್ಥೆಗಳಿಗೆ ಪ್ರಮಾಣ ಪತ್ರಗಳನ್ನು ಜಿಲ್ಲಾಡಳಿತದ ವತಿಯಿಂದ ನೀಡಿ ಸತ್ಕರಿಸಲಾಗ್ತಾ ಇದೆ. ಸಮುದಾಯ ಆರೋಗ್ಯ ಕೇಂದ್ರ ದೋರನಾಳ, ಶ್ರೀಮತಿ ಶಾಂತಮ್ಮ ಗಂಡ ಮಲ್ಲಿಕಾರ್ಜುನ, ಈ ಮೂರು ಜನರಿಗೆ ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಮೂರು ಬಹುಮಾನಗಳನ್ನು ನೀಡಿ ಗೌರವಿಸಿರ್ತಕ್ಕಂತಹ ರೇಂಜರ್ ರೋವರ್ಸ್ನ ವಿದ್ಯಾರ್ಥಿಗಳು ನಿಜವಾಗಿಯೂ ನಮ್ಮ ಜಿಲ್ಲೆಗೆ ಒಂದು ಅಭಿಮಾನದ ಸಂಗತಿ. ನಮ್ಮ ರಾಘವೇಂದ್ರ ಅಳ್ಳೊಳ್ಳಿ ಅವರ ನೇತೃತ್ವದಲ್ಲಿ ಉತ್ತಮವಾಗಿ ಸೇವೆಯನ್ನ, ಕಾರ್ಯವನ್ನ ನಿರ್ವಹಿಸುವುದರ ಮೂಲಕ ರಾಜ್ಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಿದ್ದಾರೆ. ಅದಕ್ಕಾಗಿ ಅವರಿಗೆ ಮತ್ತೊಮ್ಮೆ ಜಿಲ್ಲಾಡಳಿತದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳೊಂದಿಗೆ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಇನ್ನು ಮುಂದೆ ತಾವುಗಳೆಲ್ಲ ಬಹಳ ನಿರೀಕ್ಷೆಯಿಂದ, ಕಾತುರದಿಂದ, ಆತುರದಿಂದ ಕಾಯ್ತಾ ಇರತಕ್ಕಂಥ ಕಾರ್ಯಕ್ರಮ ಅದು ಸಾಂಸ್ಕೃತಿಕ ಕಾರ್ಯಕ್ರಮ. ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭ ಆಗ್ತದೆ. ಅದಕ್ಕೂ ಮುಂಚೆ ಬಾಲ ವಿಜ್ಞಾನಿಯಾಗಿರ್ತಕ್ಕಂಥ ರಾಷ್ಟ್ರ ಮಟ್ಟದ
ಹಾವೇರಿ ಇವರಿಗೆ ಜಿಲ್ಲಾಡಳಿತದ ವತಿಯಿಂದ ಹಾರ್ದಿಕವಾದಂತಹ ಅಭಿನಂದನೆ.